ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತಾ. ನನ್ನ ಬ್ಲಾಗಿಗೆ ಸ್ವಾಗತ, ಎಲ್ರಿಗೂ ಸುಸ್ವಾಗತ. ಇವತ್ತು ನಾನು ನನ್ನ ಕಂದ ಇಬ್ಬರು ಸೇರ್ಕೊಂಡು ಬ್ಲಾಗ್ನ ಮಾಡ್ತಾ ಇದ್ದೀನಿ. ನನ್ನ ಕಂದ ಇಲ್ಲೇ ಪಕ್ಕದಲ್ಲಿ ನಗಾಡ್ತಾ ಇದೆ, ನಾನು ಬ್ಲಾಗ್ ಮಾಡ್ತಿದ್ದೀನಿ ಅಂದ ತಕ್ಷಣ. ಆ ಕಡೆ ನನ್ನ ಗಂಡ ಫುಲ್ಲು ಮುಖನ ಸೆಟ್ ಮಾಡ್ಕೊಂಡು ಕೂತಿದ್ದಾರೆ. ಏನಿದು ಯೂಟ್ಯೂಬು ಬ್ಲಾಗ್ ಅದೆಲ್ಲ ಮಾಡಿಕೊಂಡು ಏನು ಬರಲ್ಲ, ದುಡ್ಡು ಬರಲ್ಲ, ಅದು ಇಲ್ಲ ಇದು ಇಲ್ಲ ಅಂತ. ನೋಡೋಣ, ಯಾವತ್ತಾದರೂ ಒಂದಿನ ಅಮೌಂಟ್ ಏನಾದರೂ ಅರ್ನಿಂಗ್ ಆದರೆ ಅವತ್ತು ನಾನು ಪ್ರೂವ್ ಮಾಡಿ ತೋರಿಸ್ತೀನಿ ನನ್ನ ಗಂಡನಿಗೆ, ನೋಡು ಯೂಟ್ಯೂಬಿಂದನೂ ಕೂಡ ಅರ್ನಿಂಗ್ ಬರುತ್ತೆ ಅಂತ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ತಲೆ ಬಚ್ಕೊಳ್ತಾ ಇದ್ದೀನಿ. ಎದ್ದ ತಕ್ಷಣ ತಲೆ ಬಚ್ಕೊಳ್ತಾ ಇದೊಂದು ಅಭ್ಯಾಸ. ಆದ್ದರಿಂದ ಲೈಬ್ರರಿಗೆ ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಅತ್ತೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ಮಧ್ಯಾಹ್ನ ಅವ್ರು ಇರಲ್ಲ. ಸೊ ಪಾಪುನ ನಾನೇ ನೋಡ್ಕೋಬೇಕು. ನನ್ನ ಹಸ್ಬೆಂಡ್ ಅವರು ಆರ್ಡ್ರ್ ಇದೆ ಅಂತ ಅವರು ಹೋಗ್ತಿದ್ದಾರೆ. ಸೊ ಅವರು ಇರಲ್ಲ, ನಮ್ಮ ಮಾವನೂ ಇಲ್ಲ, ಯಾರೂ ಇರಲ್ಲ. ಸೊ ನಾನೇ ಆಪ್ಷನಲ್ಲಿ ಇರೋದು, ನಾನೇ ಇವಾಗ ನೋಡ್ಕೋಬೇಕು. ಆದ್ದರಿಂದ ಸೊ ಬೆಳಗ್ಗೆನೇ ಬೇಗ ಹೋಗಿ ವಾಪಸ್ ಬರೋಣ ಲೈಬ್ರರಿಯಿಂದ ಅಂತ ಅಂದ್ಕೊಂಡು ರೆಡಿ ಆಗ್ತಾ ಇದ್ದೀನಿ.
ನನ್ನ ಕಂದ ಇವತ್ತಿನ್ನ ಎದ್ದೇ ಇಲ್ಲ. ಇವತ್ತು ಎಂಟು ಗಂಟೆ ಆಗಕ್ಕೆ ಬಂದರೂ ಇನ್ನೂ ಎದ್ದೇ ಇಲ್ಲ. ಡೈಲಿ ನನಗಿಂತ ಮುಂಚೆನೇ ಎದ್ದೇಳ್ತಾಳೆ. ಇಲ್ಲ ಅಂದರೆ ನಾನು ಎದ್ದಿದ ತಕ್ಷಣ ಅಂತೂ ಎದ್ದು ಬಿಡ್ತಾಳೆ. ಬಟ್ ಇವತ್ತು ಯಾಕೋ ಎದ್ದಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ನಮ್ಮ ಅಜ್ಜಿ ಬಂದಿದ್ರು ಮನೆಗೆ. ನಮ್ಮ ಅಜ್ಜಿ ಇದ್ದಾರೋ ಏನೋ ಗೊತ್ತಿಲ್ಲ, ನೋಡಬೇಕು ಒಂದ್ಸತಿ. ಫ್ರೆಶ್ ಅಪ್ ಆಯಿತು. ಇವಾಗ ಫ್ರೆಶ್ ಅಪ್ ಆಗಿ ಬಂದಮೇಲೆ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿಯಾಗಿ ಹೋಗ್ತಾ ಇದ್ದೀನಿ. ಸೊ ಮಾರ್ನಿಂಗ್ಗೆ ಸ್ವಲ್ಪ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಚಟ್ನಿ ಪುಡಿ ಮನೇಲಿ ಖಾಲಿಯಾಗಿತ್ತು. ಸೊ ಚಟ್ನಿ ಪುಡಿ ಇದು ಸ್ವಲ್ಪ ನಾರ್ತ್ ಕರ್ನಾಟಕ ಸ್ಟೈಲ್ ಇದೆಲ್ಲ. ಬಟ್ ನನಗೆ ಯಾಕೆ ಚಟ್ನಿ ಪುಡಿ ಅಭ್ಯಾಸ ಅಂದರೆ, ನಾನು ಧಾರವಾಡದಲ್ಲಿ ಬೆಳೆದಿದ್ದರಿಂದ ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಚಟ್ನಿ ಪುಡಿ ತೊಗೊಳ್ತಾ ತೊಗೊಂಡು ಬರ್ತಾಯಿದ್ರು ಹಾಸ್ಟೆಲ್ಲಿಗೆ. ಸೊ ಅದನ್ನೆಲ್ಲ ತಿಂದು ತಿಂದು ಅಭ್ಯಾಸ ಆಗಿ ಒಂದೊಂದು ಟೈಮ್ ನನಗೆ ಚಟ್ನಿ ಪುಡಿ ಬೇಕು ಅಂತ ಅನಿಸುತ್ತೆ. ಸೊ ಇದರ ರೆಸಿಪಿ ಬೇಕು ಅಂದರೆ ನನಗೆ ಸಂಪೂರ್ಣವಾಗಿ ರೆಸಿಪಿ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ನಮ್ಮ ಅಜ್ಜಿ ಬಂದಿದ್ರು ಮನೆಗೆ. ಅಜ್ಜಿ ಅಂದರೆ ನಮ್ಮ ಅತ್ತೆಯ ತಾಯಿ ಬಂದಿದ್ರು. ನನ್ನ ಕಂದ ಮೂರು ಜನ್ರೇಷನ್ನು ನೋಡಿದಾಳೆ. ನಾನು ಫಸ್ಟ್ ಜನ್ರೇಷನ್ನು, ನಮ್ಮ ಅತ್ತೆ, ನಮ್ಮ ಅತ್ತೆ ತಾಯಿ. ಸೊ ಎಲ್ಲರೂ ಕೂಡ ಬಂದಿದ್ರು. ಸೊ ನೈಟೆಲ್ಲ ನಾನು ಕ್ರೀಮಲ್ಲಿ ಕ್ರೀಮಲ್ಲಿ ಅಂತ ಹುಡುಕ್ತಾ ಇದ್ದೆ, ಸಿಕ್ಕೇ ಇರಲಿಲ್ಲ. ಇವತ್ತು ಮಾರ್ನಿಂಗ್ ನೋಡಿದ್ರೆ ಸೋಫಾ ಮೇಲೆ ಇದೆ. ಅಜ್ಜಿ ಅದನ್ನೇ ತೋರಿಸ್ತಾ ಇದ್ರು, ಕ್ರೀಮೆಲ್ಲ ಹುಡುಕ್ತಾ ಇದ್ದೆಲ್ಲ ರಾತ್ರಿ, ಇಲ್ಲೇ ಇದೆ ನೋಡು, ಸೋಫಾ ಮೇಲೆ ಇದೆ ಕ್ರೀಮ್ ಅಂತ. ಇಲ್ಲಿ ನಾನು ಬ್ಲಾಗ್ ಮಾಡ್ತಿರೋದು ನೋಡಿ ನನ್ನ ಕಂದ ಮೊಬೈಲ್ ಕೊಡು ಮೊಬೈಲ್ ಕೊಡು ಅಂತ ಕಿತ್ಕೊಳಕ್ಕೆ ಬರ್ತಾ ಇದೆ. ನೋಡಿ ಮಕ್ಕಳು ಎಷ್ಟು ಬೇಗ ಮೊಬೈಲಿಗೆಲ್ಲ ಅಡಿಕ್ಷನ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ ಅಂತ. ಅದಂದರೆ ಏನು ಅಂತ ಗೊತ್ತಿಲ್ಲ. ಆಟ ಸಾಮಾನು ಮತ್ತು ಮೊಬೈಲ್ ಎರಡು ಪಕ್ಕ ಪಕ್ಕ ಇಟ್ಟರೆ ನನ್ನ ಕಂದ ಮೊಬೈಲ್ ತೊಗೊಳೋದಕ್ಕೆ ಹೋಗ್ತಾಳೆ, ಆಟ ಸಾಮಾನು ತೊಗೊಳೋದಕ್ಕೆ ಹೋಗಲ್ಲ. ಅಂದರೆ ಯಾರು, ನಾನು ಮುಂಚೆ ಅಂದ್ಕೊಳ್ತಾ ಇದ್ದೆ ಪೇರೆಂಟ್ಸ್ ಏನಪ್ಪ ಮಕ್ಕಳಿಗೆ ಇಷ್ಟು ಬೇಗನೆ ಮೊಬೈಲ್ ಅಡಿಕ್ಷನ್ ಮಾಡಿಸ್ತಾರೆ ಅಂತ. ಬಟ್ ನನಗೆ ಇವಾಗ ರಿಯಲೈಸ್ ಆಗ್ತಾ ಇದೆ, ಪೇರೆಂಟ್ಸ್ ಯಾರು ಮೊಬೈಲ್ ಅಡಿಕ್ಷನ್ ಮಾಡಿಸಲ್ಲ, ಮೊಬೈಲ್ ಅಡಿಕ್ಷನ್ ಮಕ್ಕಳೇ ಆಗ್ಬಿಡ್ತಾರೆ.
ಕ್ರೀಮ್ ಹಚ್ತೀನಿ, ಯಾವ್ಯಾವ ಕ್ರೀಮ್ ಹಚ್ತೀನಿ ಮತ್ತು ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಾನು ಇವಳು
ಹುಡ್ತಾ ಚಿಕ್ಕ ಪಾಪು ಆಗ್ಲಿಂದನೂ ಕ್ರೀಮ್ ನಾನು ಇದನ್ನೇ ಹಾಕ್ತಾ ಇರೋದು ಅವಳಿಗೆ. ಇದು ಕಂಪ್ನಿ ಬಂದ್ಬಿಟ್ಟು ಅಟೋಗ್ಲಾ. ಸೊ ಆ ಕಂಪ್ನಿದು ಕ್ರೀಮ್ ಇದು ತುಂಬಾ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ನೀವು ಬೇಕಿದ್ರೆ ಯೂಸ್ ಮಾಡಿ. ಸೊ ನೆಕ್ಸ್ಟು ಬಾಡಿಗೆ ನಾನು ಸೆಬಾಮೆಡ್ ಕ್ರೀಮ್ನ ತರಿಸಿದ್ದೆ, ಸ್ಟಾರ್ಟಿಂಗ್ ತರಿಸಿದ್ದೆ, ಬಟ್ ಚೆನ್ನಾಗಿಲ್ಲ ಇದು. ನಾನು ರೆಕಮೆಂಡ್ ಮಾಡೋದಾದರೆ ಇದನ್ನು ತೊಗೋಬಿಡಿ ಅಂತ ಹೇಳ್ತೀನಿ. ಇದು ಚೆನ್ನಾಗಿಲ್ಲ ಸೆಬಾಮೆಡ್ ಕ್ರೀಮು. ನೆಕ್ಸ್ಟ್ ಟೈಮ್ ಅಂದರೆ ವೇಸ್ಟ್ ಆಗುತ್ತಲ್ಲ ಅಂತ ನಾನು ಇದನ್ನು ಬಾಡಿಗೆ ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ತುಂಬ ಆಯಿಲ್ ಆಯಿಲಿ ಥರ ಅನಿಸುತ್ತೆ, ಫೇಸೆಲ್ಲ ಬ್ಲ್ಯಾಕ್ ಆಯಿತು ಉಳಿದು ಸ್ವಲ್ಪ ಹಚ್ಚಿದ್ಮೇಲೆ. ಸೊ ಇದು ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಇದು ಖಾಲಿ ಆದಮೇಲೆ, ಸೆಬಾಮೆಡ್ ಖಾಲಿ ಆದಮೇಲೆ ನಾನು ನೆಕ್ಸ್ಟು ಅಟೋಗೋಲನ್ನೇ ಇವಳ ಬಾಡಿಗೂ ತರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಖಾಲಿ ಆದ ತಕ್ಷಣ ಇದು ನೆಕ್ಸ್ಟು ನಾನು ಇದೇ ಕಂಪ್ನಿದು ಬಾಡಿಗೂ ಕೂಡ ತರ್ಸೋದು. ಆ್ಯಂಡ್ ಪೌಡರು ಕೂಡ ಸೆಬಾಮೇಡೆ ತರಿಸಿದ್ದೆ, ಸ್ಟಾರ್ಟಿಂಗ್ ತರಿಸಿದೆ. ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪೌಡರು ನನಗೇನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಇನ್ನೊಂದು ಹಿಮಾಲಯ ಎರಡಿದೆ, ಬಟ್ ಇದು ನಾನೇನು ಇವಳು ಫೇಸಿಗೆಲ್ಲ ನಾನು ಪೌಡರ್ ಹಚ್ಚೋದೇ ಇಲ್ಲ, ಬಾಡಿಗೂ ನಾನು ಯಾವತ್ತೂ ಪೌಡರ್ ಹಚ್ಚಲ್ಲ. ಜಸ್ಟ್ ಕಣ್ಕಪ್ ಏನಾದರೂ ಹಾಕಿದಾಗ ಸ್ವಲ್ಪ ಅಲ್ಲಿ ಅಲ್ಲಿಗೆ ಒಂದು ಸ್ವಲ್ಪ ಪೌಡರ್ ಹಚ್ತೀನಿ ಅಷ್ಟೇ, ಜಾಸ್ತಿ ಏನು ಪೌಡರ್ ಹಾಕಲ್ಲ. ಸೊ ನನ್ನ ಗಂಡ ನೋಡಿ ಅವಾಗ್ಲಿಂದ ಹಿಂಗೆ ಓಡಾಡ್ತಾ ಇದ್ದಾರೆ. ಸ್ನಾನಕ್ಕೆ ಹೋಗಿ ಅಂದರೆ ಹೋಗ್ತಾನೇ ಇಲ್ಲ, ಹೋಗ್ತೀನಿ ಹೋಗ್ತೀನಿ ಅಂತ. ಆ ಬಾಟಲ್ ತಕ್ಕೊಡು ಮೇಲಿದೆಯಲ್ಲ ಅದು, ನಮ್ಮ ಯಜಮಾನ್ರು ಅಲ್ಲಿ ಮೇಲೊಂದು ಬಾಟಲ್ ಇಟ್ಟಿದ್ದೀನಿ, ಅದನ್ನ ತಕ್ಕೊಡು ಅಂದ್ರೆ ತಕ್ಕೊಡ್ತಿಲ್ಲ.
ಬಟ್ಟೆ ಇಲ್ಲ ಐತಲ್ಲ ತಗಡ ಬೇಡ.
ಒಂದು ಇನ್ಸ್ಟಾಗ್ರಾಮಿಗೆ ಒಂದು ವ್ಲಾಗ್ ಮಾಡೋಣ ಅಂತ ಗೈಸ್. ಅಂದರೆ ನೀವು ನೋಡಿದ್ದೀರಾ, ಅಬ್ಸರ್ವ್ ಮಾಡಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಅಂದರೆ ನೋಡಿ ಇವಾಗ ಈ ಸಿಗರೇಟ್ಸ್ ಪ್ಯಾಕು ಅದನ್ನು ಕೂಡ ತರ್ಸ್ಕೊಂಡಿದ್ದೀನಿ. ಆ ಸಿಗರೇಟ್ ಪ್ಯಾಕು, ಆಮೇಲೆ ಇದು ಎಣ್ಣೆ ಪ್ಯಾಕೆಟ್ ಒಂದು ನನ್ನ ಗಂಡ ಪಾಪ ಎಲ್ಲೋ ಹುಡ್ಕೊಂಡು ಕಷ್ಟಪಟ್ಟು ತಂದು ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ನನಗೆ ಇದು ಡೌಟ್ ಬಂತು, ಇದನ್ನೇ ಒಂದು ಬ್ಲಾಗ್ ಮಾಡೋಣ ಅಂತ. ಇಲ್ಲಿ ನೋಡಿ, ಈ ಸಿಗರೇಟ್ ಪ್ಯಾಕೆಟ್ ಮೇಲೆಲ್ಲ ಕವರ್ ಮೇಲೆ ನೋ ಸ್ಮೋಕಿಂಗ್ ಅಂತ ಹಾಕಿದ್ದಾರೆ. ಟೊಬ್ಯಾಕೋನ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ ವಾರ್ನಿಂಗ್ ಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದೇ ನೀವು ಈ ಎಣ್ಣೆ ಇದು ಪ್ಯಾಕೆಟು, ಇನ್ನೊಂದು ಎಣ್ಣೆ ಬಾಟಲು ಕೂಡ ನನ್ನ ಯಜಮಾನ್ರಿಗೆ ಹೇಳಿದ್ದೀನಿ ತಗೊಬನ್ನಿ ಅಂತ ತಗೊಂಡು ಬಂದಿದ್ದಾರೆ. ಅದರಲ್ಲೂ ಅಷ್ಟೇ, ಇದರಲ್ಲಿ ಈ ಪ್ಯಾಕೆಟಲ್ಲೂ ಅಷ್ಟೇ, ಬಾಟಲ್ಗಳಲ್ಲೂ ಅಷ್ಟೇ, ಯಾವುದೇ ಒಂದು ವಾರ್ನಿಂಗೇ ಇರಲ್ಲ. ಎಣ್ಣೆ ಕುಡಿದ್ರೆ ಅವರ ಹೆಲ್ತ್ ಹಾಳಾಗುತ್ತೆ ಅಂತ ಎಲ್ಲೂ ಕೊಟ್ಟೇ ಇಲ್ಲ ನೋಡಿ. ಸಿಗರೇಟ್ ಪ್ಯಾಕೆಟಲ್ಲಿ ಈ ರೀತಿ ಕೊಡ್ತಾರಲ್ಲ ವಾರ್ನಿಂಗ್ ಸೈನ್ ಇದ್ರಿಂದ ಹೆಲ್ತ್ ಹಾಳಾಗುತ್ತೆ ಅಂತ, ಇದೇ ರೀತಿ ಈ ಎಣ್ಣೆ ಪ್ಯಾಕೆಟಲ್ಲೂ ಕೊಡಬೇಕು ತಾನೇ ಹೆಲ್ತ್ ಹಾಳಾಗುತ್ತೆ ಅಂತ. ಯಾಕೆ ಕೂಡ ಕೊಟ್ಟಿಲ್ಲ ಅಂತ ನನಗೆ ಡೌಟು. ಸರ್ಕಾರಕ್ಕೆ ಒಳ್ಳೆ ಚೆನ್ನಾಗಿ ಟ್ಯಾಕ್ಸ್ ಬರುತ್ತೆ ಎಣ್ಣೆಯಿಂದ, ಸಿಗರೇಟಿಂದ, ಆದರೆ ಸರ್ಕಾರಕ್ಕೆ ಟ್ಯಾಕ್ಸ್ ಬರಲ್ಲ ಅಂತ ಕೊಟ್ಟಿಲ್ವೋ ಏನೋ ನನಗೆ ಗೊತ್ತಿಲ್ಲ. ಸೊ ಅದನ್ನೇ ಒಂದು ಬ್ಲಾಗ್ ಮಾಡೋಣ, ಇನ್ಸ್ಟಾಗ್ರಾಮಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಮಾಡಬೇಕು.
ಬಟ್ ಈ ಅಮೇರಿಕದಲ್ಲೆಲ್ಲ ನೋಡೋದಾದ್ರೆ ಅಲ್ಲಿ ಯಾವ ಥರ ಅಂದರೆ, ಇಲ್ಲಿ ಏನು ಇವಾಗ ನೋಡಿ ಈ ಸಿಗರೇಟ್ ಪ್ಯಾಕೆಟಲ್ಲಿ ಟೊಬ್ಯಾಕೊ ಯೂಸರ್ಸ್ ಡೈ ಕ್ಯಾನ್ಸರ್ ಈ ರೀತಿ ಏನು ವಾರ್ನಿಂಗ್ ಸೈನ್ ಕೊಟ್ಟಿದ್ದಾರಲ್ವಾ, ನಮ್ಮ ಇಂಡಿಯಾದಲ್ಲಿ ಯಾವಾಗಲೂ ಟೊಬ್ಯಾಕೋ ಇಂದ ಕ್ಯಾನ್ಸರ್ ಬರುತ್ತೆ ಅಂತ ಕೊಟ್ಟಿರ್ತಾರೆ. ಬಟ್ ಬೇರೆ ದೇಶದಲ್ಲಿ ಎಕ್ಸ್ಪೆಷಲಿ ಅಮೆರಿಕದಲ್ಲಿ ನೋಡೋದಾದ್ರೆ ಪ್ರತಿ ಬಾರಿನೂ ಚೇಂಜ್ ಮಾಡ್ತಾ ಇರ್ತಾರೆ, ಮಂತ್ಲಿ ಮಂತ್ಲಿ ಚೇಂಜ್ ಮಾಡ್ತಾ ಇರ್ತಾರೆ. ಟೊಬ್ಯಾಕೊ ಅಂದರೆ ಸಿಗರೇಟ್ ಸೇದೋದ್ರಿಂದ ಕ್ಯಾನ್ಸರ್ ಬರುತ್ತೆ, ಸಿಗರೇಟ್ ಸೇದೋದ್ರಿಂದ ಮೌತ್ಗೆಲ್ಲ ಅಫೆಕ್ಟ್ ಆಗುತ್ತೆ. ಪ್ರತಿ ಮಂತ್ ಪೀರಿಯೋಡಿಕಲಿ ಅವರು ಚೇಂಜ್ ಮಾಡ್ತಾ ಇರ್ತಾರೆ, ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತಾರೆ, ಇದರಿಂದ ಹೆಲ್ತ್ ಹಾಳಾಗುತ್ತೆ ಅಂತ. ನಮ್ಮ ಭಾರತದಲ್ಲಿ ನೋಡೋದಾದ್ರೆ ಟೊಬ್ಯಾಕೋದು ಏನೋ ಒಂದು ಅಟ್ಲೀಸ್ಟ್ ಇದೆ, ಎಣ್ಣೆಗಂತೂ ಏನು ವಾರ್ನಿಂಗ್ ಸೈನ್ಸೇ ಇಲ್ಲ ಎಣ್ಣೆ ಕುಡಿಯೋದ್ರಿಂದ ಹೆಲ್ತ್ ಹಾಳಾಗುತ್ತೆ ಅಂತ. ನನ್ ಕಂದ ಸಿಪ್ಪೆ ಸುಲಿಯೋದು ಬೇರೆ ಕಲ್ತೈತೆ ಬಾಳೆಹಣ್ಣಿಂದು.
ಏನ? ಹಾಂ
ಸಿಪ್ಪೆ ಸುಲ್ಕೊ ತಿನ್ನೋದು ಕಲ್ತಿದೆ ಮಗಳೇ.
ಹಾಂ ಆಯ್ತು ಆಯ್ತು, ಎಲ್ಲಿದೆ? ಬಂದೆ.
ಹಾ, ಸಿಪ್ಪೆ ಸುಲಿಯೋದು.
ಒಂದು ಬಾಕಿ.